ಹೇ ಗೈಸ್, ಇವತ್ತು ನಮ್ಮ ಊರಲ್ಲಿ ಒಂದು ಮುತ್ತಪ್ಪ ಕಾರ್ಯ ನಡೀತಿದೆ. ಅಂದ್ರೆ ಮುತ್ತಪ್ಪಂದು ಆ ಒಂದು ಪೂಜೆ ನಡೀತಿದೆ ಇವತ್ತು. ಸಖತ್ತಾಗಿರ್ತದೆ. ಅಂದ್ರೆ ನಿನ್ನೆ ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಅಂದ್ರೆ ನಿನ್ನೆದು ವಿಡಿಯೋಸ್ ಆಗಿರ್ಬೋದು, ಕ್ಲಿಪ್ಸ್ ಆಗಿರ್ಬೋದು, ನಾನು ಆ್ಯಡ್ ಮಾಡ್ತೀನಿ. ಬನ್ನಿ, ಇವತ್ತು ಗೋಟ್ಸ್ ಗೋಸ್ಟ್ ವಿಡಿಯೋಸ್ ಇಂದ ಔಟ್ಸೈಡ್ ಟಾಪಿಕ್ ವಿಡಿಯೋ ಮಾಡೋಣ ಬನ್ನಿ. ಪ್ರವೀಣ ಬರ್ತಾನೆ ಇವತ್ತು, ಹತ್ತು ನಿಮಿಷ ಕಾಲ್ ಮಾಡ್ತಾನೆ ಅಂತ ಹೇಳಿದಾನೆ. ಅವ್ನು ಬಂದ್ಮೇಲೆ ಇನ್ನೂ ಚೆನ್ನಾಗಿರ್ತದೆ. ಬನ್ನಿ ಹೋಗೋಣ ಇವತ್ತು. ಅಂದ್ರೆ ನನಗೆ ಇವತ್ತು ನೋಡಿ ನನ್ನ ಪಕ್ಕ ನನಗೆ ಗೊತ್ತಿರೋರೇ ಇದ್ದಾರೆ. ಅಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ನಿಮಗೆ ತಪ್ಪು ಸಿಕ್ಕಿದ್ದಾರೆ. ಒಂದೆರಡು ಮಾತು ಮಾತಾಡ್ತಾರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ತಾರೆ. ನೋಡೋಣ, ಸಬ್ಸ್ಕ್ರೈಬ್ ಅಂದ್ರೆ ಅವರಿಗೆ ಮಾತಾಡಕ್ಕೆ ಕಂಫರ್ಟೇಬಲ್ ಇಲ್ಲ ಅಂತ. ಬನ್ನಿ, ಇವತ್ತು ಹೋಯ್ತಾ ಇದೀವಿ. ಇವತ್ತು ಚೆನ್ನಾಗಿದೆ ಅಲ್ಲ ಇವತ್ತು ಹಬ್ಬ?
ಹಾಯ್,
ಇವತ್ತು ಚೆನ್ನಾಗುಂಟು ಹಬ್ಬ ಎಲ್ಲ?
ಸೂಪರ್ ಆಗಿದೆ.
ಹೌದಲ್ಲ? ಚಾನಲ್ ಹೊಸರಾಗಿದ್ರೆ ಏನೆಲ್ಲ ಮಾಡ್ಬೇಕು ಅಂತ ಹೇಳ್ಬಿಡಿ, ಸಬ್ಸ್ಕ್ರೈಬ್ ಎಲ್ಲ ಮಾಡಕ್ಕೆ ಹೇಳಿ.
ನಿಮಗೆ
ಹಾಂ,
ಚೆನ್ನಾಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಓಕೆ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಅಂಚನೆ ಪತೊಂಬೈ.
ಆದ್ರೆ ಆದ್ರೆ ನೀವು ಒಂದು ವಿಷಯ ನೋಡ್ಬೋದು, ಪಕ್ಕದಲ್ಲಿ ಜೀಬ್ರನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ ಮನೆ.
ಹ್ಞೂ ಪೋಲೆ ಪೋಲೆ ಎದ್ದಿದ್ರು ಪೋಲೆ ನಿಗ್ಲೆ ಎದ್ದಿದ್ರು ನಡ್ಕೊಡು ನಿಗ್ಲೆ ಪತ್ತೋಡಿತ್ತಂడి.
ಪೊಕ್ಕಡಂಜಿ ಮೆಮೊರೀಸ್ ಅಂತ.
ಹ್ಞೂ ಅದೇ ಬಣ ಪೂರ. ಬಾಯ್ಸ್ ಬಾಯ್ಸ್
ಇದೇ ಹುಡುಗಿರೆಲ್ಲ ತುಂಬಿದ್ದಾರೆ.
ಏನನ್ನು ನಾನು ಮಾತಾಡ್ತೇನೆ,
ತುಂಬಿ ತುಡುಕ್ತಿದೆ.
ಒಂದೇ ಮಾತಾಡ್ತೇನೆ.
ಎಲ್ಲ ಹುಡುಗರು ಕಾಣ್ತಾ ಇದ್ದಾರೆ, ಹುಡುಗಿರು ಯಾರು ಕಾಣ್ತಾ ಇಲ್ಲ.
ಇವನು ಹುಡುಗಿರು ಕಾಣ್ಬೇಕಂತೆ. ಇವನು ಇರೋದು ನೋಡಿ, ಸನ್ನಿಗ್ರಹ ತಪ್ಸ್ಕೊಂಡ್ರೆ ಹೇಳಿ ಅಂತಾರೆ. ಅಯ್ಯೋ ಅಯ್ಯೋ, ನೋಡೋಣ, ಅಲ್ಲಿ ಹೋಯ್ತಾ ಇದೀವಿ ಟೆಂಪಲ್ ಹತ್ರ ಒಬ್ರು ತೋರಿಸ್ತೀನಿ ನಾನು. ಎಲ್ಲ ಅಂಗಡಿ ಮಡಗಿದ್ದಾರೆ, ಫುಲ್ ಜಾತ್ರೆ ವೈಬ್.
ಎಂತ ರುಚಿ ರುಚಿಕರವಾದ ಫುಡ್ಗಳು, ಸ್ವೀಟ್ಗಳು.
ಎಲ್ಲ ಮಾತಾಡ್ಸ್ಬೇಕು, ವಿಡಿಯೋ ಮಾಡಿ ಮಾತಾಡ್ಬೇಕು.
ನಮ್ದು ದೇವರ ಮಾತ್ರ ಮಾತಾಡ್ಸೋದು.
ಅವಾಗೆಲ್ಲ ಮಾತಾಡ್ದ.
ಆಂಟಿ ನಮಸ್ತೆ. ನೋಡಿ ಇವರು ಇದೆಲ್ಲ ಮಾಡ್ತಿದ್ದಾರೆ. ಬಜ್ಜತ್ತು ಇನ್ನ ಚಡ್ಡಿ ಯಾರು ಅದು ಮತ್ತೆ ನೋಡಿ ನಾರಿದಾನೆ. ಎಷ್ಟೊಂದು ಬಾಲಿಗೆ? ಐವತ್ತು. ರೇಟ್ ಜಾಸ್ತಿ ಆಯ್ತು. ಹಾಯ್ ಬಾಯ್ಸ್, ಚೆನ್ನಾಗಿದ್ದೀರಾ?
ಕಡೆ.
ಯಾರು ತಮ್ಮ ಬಲ ಮೇಲೆ ಕೂತು ಹೋಯಿ
ಬನ್ನಿ ಬಂಗಾರದ ಶಾಪಿಗೆ ಹೋಗುವ.
ನಮ್ಮ ಮೂರು ತಿಂಡಿ ಅಂತ ನಮ್ಮ ಕಾಲ. ಹೇಯ್ ಹೇಯ್, ಇವತ್ತು ತುಂಬಾ ಜನ ಸೇರಿದಾರಲ್ಲ ನಿಕ್ಲಿ.
ಊಟಕ್ಕೆ ಮಾತ್ರ ಜನ ಬರ್ತಾರೆ, ಇಲ್ಲ ಯಾವ ಟೈಮಲ್ಲಿ ಬರೋದಿಲ್ಲ.
ನೋಡಿ ಇವನು ಊಟಕ್ಕೆ ಬಂದಿದ್ದಾನೆ. ಹಾ ನೋಡಿ, ಫುಲ್ ಫೆಸ್ಟಿವಲ್ ವೈಬ್ಸ್ ಈ ಕಡೆ ಜನ. ಎಟ ಸೋ ಕ್ಲಾರಿಟಿ ಉಂಟು ಮೇ, ಎಟ ಕ್ಲಾರಿಟಿ ಉಂಟು ತುಲ.
ಊಟ ಮಾಡ್ದಾ? ಊಟ ಮಾಡ್ದಾ? ಚೆನ್ನಾಗಿತ್ತಾ? ಊಟ ಊಟ ಮಾಡಿದ್ರೆ ಚೆನ್ನಾಗಿತ್ತ.
ಇವನು ಸಿ ಎಸ್ ಕೆ ಫ್ಯಾನ್. ಇವತ್ತು ಮ್ಯಾಚ್ ಆಯ್ತಿದ್ರು ಇಲ್ಲಿಗೆ ಬಂದಿದ್ದಾನೆ. ಸಡನ್ ತಿರುಗುಬಿಟ್ಟು ಆರ್ ಸಿ ಬಿ ಮ್ಯಾಚ್ ಅಲ್ಲಿ.
ಜೈ ಆರ್ ಸಿ ಬಿ.
ಏ ಜೈ ಆರ್ ಸಿ ಬಿ ಹೇಳು. ಈಗ ಅಷ್ಟೇ ಹಬ್ಬ ಎಲ್ಲ ಸ್ಟಾರ್ಟ್ ಆಗುಂಟು ನೋಡಿ, ಕೊಡ್ತಾ ಇದ್ದಾರೆ. ಹೋಮೆ ಒಳ್ಳೆ ಪೋದು ಮಾತಾಡ ವಾಯ್ಸ್ ಕ್ಲೀನ್ ಮಾಡಿ. ಎಷ್ಟು?
ಇದು ಒಂದು ನೂರು ರೂಪಾಯಿ
ಹಾ
ಕೊಡಿ. ಎಷ್ಟು ಪೀಸ್ ಬೇಕಾ?
ನೋಡೋಣ ಇರಿ. ಆ ದೊಡ್ಡದಕ್ಕೆ ಎಷ್ಟು?
ದೊಡ್ಡದು ನಾನ್ನೂರ ಐವತ್ತು.
ನಾನ್ನೂರೈವತ್ತಾ? ಓಕೆ ಓಕೆ ಓಕೆ. ಇದೆಲ್ಲ ರೆಡಿ ಮಾಡಲ್ಲ?
ಕಲರ್ ಇಲ್ಲೇ ಐತೆ ನೋಡಿ, ಕಲರ್ ಇಲ್ಲೇ ಐತೆ.
ಹ್ಞೂ
ಇದು ತಾವ್ರೆ ಆರ್ನೂರ ಐವತ್ತು.
ಯಾವುದಿದಾ? ತಾವರೇನಾ? ನಾನ್ನೂರೈವತ್ತು ಅದು.
ಇದು ಆರ್ನೂರ ಐವತ್ತು. ಇದು ನಾನ್ನೂರು.
ಯಾವ್ದಲ್ಲ ಆರು ರೂಪಾಯಿ.
ಇದು ಒಂದೈತೆ ಆರ್ನೂರ ಐವತ್ತು ರೂಪಾಯಿ ಇದು.
ಸಕ್ಕ ಸಕ್ಕದಾಗಿದೆ, ಸಕ್ಕದಾಗಿದೆ.
ಸಿಕ್ಸ್ ಫಿಫ್ಟೀನ್ ಅದು.
ಹಾಂ,
ಓಕೆ ಓಕೆ.
ಇದಕ್ಕೆ
ಇದು ಆರ್ನೂರ ಐವತ್ತು, ಇದು ನಾನ್ನೂರ ಐವತ್ತು.
ನೋಡಿ, ವಿಡಿಯೋಸ್ ನೋಡ್ತಿರೋರು ಬನ್ನಿ ಶಾಪಿಗೆ ವಿಸಿಟ್ ಮಾಡಿ ಅವರು.
ವಿಸಿಟ್ ಮಾಡಿ ವ್ಯಾಪಾರ ಮಾಡಿ.
ಹಾಂ, ನಿಮ್ಮ ಹೆಸರೇನಣ್ಣ?
ರಬಿ ರಬಿ.
ರವಿ. ನೋಡಿ
ಫೋನ್ ನಂಬರ್ ಕಟ್ಬಿಡಿ ಅಣ್ಣ. ಒಂಬ ಒಂಬತ್ತು ಒಂಬತ್ತು ಎರಡು ಎರಡು ಸೊನ್ನೆ.
ಬನ್ನಿ ವಿಸಿಟ್ ಮಾಡಿ ಇವ್ರ ಶಾಪಿಗೆ ಒಂದ್ಸಲ ಆದರೂ.
ಹಾ, ಪೊಯ್ರು ಪೊಯ್ರು ಪತ್ತು ರೂಪಾಯಿ ಪೊಯ್ರು ಪತ್ತು ರೂಪಾಯಿ.
ಯಾರು? ಹಾಂ, ಬಂದಿದ್ದಾನೆ ಪ್ರವೀಣ. ಹೋಗುವ ವಿಡಿಯೋ ಮಾಡುವಲ್ಲ. ನೋಡಿ, ಇವರು ನಮ್ದು ಹೊಸ ಜಾಯ್ನ್ ಆಗಿದ್ದಾರೆ ಇವ್ರಿಗೆ. ಹೇಯ್ ಧನು, ಹೇ ಧನು, ಹೇ ಧನು.
ಸ್ಟಾರ್ಟ್ ಆಗಿದೆ ಫೆಸ್ಟಿವಲ್ ವೈಬ್ಸ್ ಪೊನ್ನಂಪೇಟೆಯಲ್ಲಿ ಫುಲ್ಲು. ಅವನು ನಮ್ಮ ಪ್ರವೀಣ್ ಜೊತೆಗಿದ್ದಾನೆ, ಹೇಳ್ತಾನೆ ಅವನು.
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಕಾಣೋದು.
ನೋಡ್ತಾ ಇರಿ, ವಿಡಿಯೋ ಬರ್ತದೆ ಆದಷ್ಟು ಬೇಗ. ಮೋಟೋ ಬ್ಲಾಗ್ ಮೋಟೋ ಬ್ಲಾಗ್ ನೋಡ್ತಾರೆ, ಆದಷ್ಟು ಬೇಗ ಬರುತ್ತೆ.
ಹೌದು, ಹಾಂ ಹಾಂ ಹೌದು,
ಇನ್ನು ಅಪ್ಲೋಡ್ ಮಾಡಿಲ್ಲ ವಿಡಿಯೋ, ಇನ್ನೂ ಸ್ವಲ್ಪ ಕೆಲಸ ಇದೆ ವಿಡಿಯೋಗೆ. ವಿಡಿಯೋ ಕೆಲಸ ಮುಗಿದು ಆಮೇಲೆ ಅಪ್ಲೋಡ್ ಮಾಡ್ತೀನಿ.
ಹಾಂ ಓಕೆ
ನೋಡ್ತಾ ಇರಿ ಪ್ರವೀಣ್ ಟ್ರಿಪಲ್ ಸೆವೆನ್.
ಓಕೆ
ಮತ್ತೆ ನೋಡ್ತಾ ಇರಿ ದೆವ್ವದ ವಿಡಿಯೋಗಳು, ghost videos, Puni official team.
ಹಾಂ ಹ್ಞೂ okay Team.
ಇಲ್ಲೇ ಇದೆ, ಇಲ್ಲೇ ಇದೆ. ಕಪ್ಪು ದೆವ್ವ, ಬಿಳಿ ದೆವ್ವ, ಕೋಳಿ ದೆವ್ವ. ನೀವು ಒಳ್ಳೆ ಮಾರಿ ದೆವ್ವ ತರ ಇದ್ದೀರಾ.
ಏ ಧನು, ಎಲ್ಲಿ ಹಿಂಗೆ ಹೋಯ್ತಿದ್ಯಾ?
ಇದು
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್.
ಇದು ಭೈರವ ಬಸ್ ಓನರು
ಹಾಂ
ಅಮೃತ.
ಹಾಂ
ಬನ್ನಿ ನಮ್ಮ ವೈನ್ ಶಾಪಿಗೆ ಬನ್ನಿ, ಒಂದು ಅಮೃತ ಕೊಡಿಸ್ತಾನೆ.
ಏಯ್ ನೋಡ್ರು, ಏಯ್ ನಾನು ಮಾನ ಮರ ತೆಗಿತಾವನೆ. ಬಂಡ್ರ ಬಂಡ್ರ,
ಯಾಕ್ರೋ ಹಿಂಗ್ ಹಿಂಸೆ ಕೊಡ್ತೀರಿ ನಮ್ಗೆಲ್ಲ?
ನೀನ್ ದೊಡ್ಡ ಇವನಲ್ಲ. ಓ ನೋಡಿ, ಸಿಕ್ಕೇ ಸಿಕ್ಕಿದ್ರೆ ಮನೆಯಲ್ಲ ವಿಡಿಯೋ ಮಾಡಕ್ಕೆ ಹೇಳ್ತಿದ್ದಾನೆ.
ಹಲೋ ಫ್ರೆಂಡ್ಸ್, ಇವತ್ತು ಮ್ಯಾಚ್ ಏನಾಗುತ್ತೆ ಗೊತ್ತಿಲ್ಲ, ನೋಡ್ತಾ ಇದ್ದೀನಿ.
ಹಾಂ ಹಾಂ ಮ್ಯಾಚ್ ಇವತ್ತು ಸೋತಾಯ್ತಾರೆ ಸಿ ಎಸ್ ಕೆ ಅವರು, ಅದು ಬೇರೆ ವಿಷಯ.
ಸೋಲ್ಲಿ ಬಿಡ್ರಿ, ಅಂಕಲ್ ಮಕ್ಕಳು ಸೋಲ್ಲೇಬೇಕು ನೋಡ್ರಿ.
ಏಯ್ ಬಾಯ್ ಮಾಡ್ರು ಬಾಯ್ ಮಾಡ್ರು, ಬಾಯ್ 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 ಬೋಡಿ ಕಿರ್ಚು.
ಫ್ರೆಂಡ್ಸ್, ಈಗ ಹೋಯ್ತಾ ಇದೀವಿ. ಅಲ್ಲಿ ಜಾಗ ಸಾಕಾಗ್ತಿಲ್ಲ ನಮಗೆ ನೋಡಿ. ಪಟಾಕಿ ಮಾಡ್ಕಿದ್ದಾರೆ ಗಾಯ್ಸ್.
ಗಾಯ್ಸ್, ತುಂಬಾ ಚೆನ್ನಾಗಿ ಹಬ್ಬ ನಡೀತಾ ಉಂಟು. ಇಲ್ಲೆಲ್ಲ ಇದ್ದೀವಿ ನೋಡಿ, ಹಬ್ಬ ಚೆನ್ನಾಗಿ ನಡೀತಿದೆ. ಹಂಗೆ
ಹಾಂ, ಆನ್ ಮಾಡಿದ್ದೀನಣ್ಣ.
ಇವರು ನಮಗೆ ತುಂಬಾ ಬೇಕಾದವರು. ವಿಡಿಯೋದಲ್ಲಿ ಬರ್ತೀರಾ? ಒಂದೆರಡು ಮಾತು.
ಆ, ನಾನು ಪೊನ್ನಂಪೇಟೆ ಪಟ್ಟಣ ಪಂಚಾಯತಿ
ಮೆಂಬರ್.
ಮೆಂಬರ್ ಆಗಿದ್ದೇನೆ. ಆ, ಮಕ್ಕಳಿಗೆಲ್ಲರಿಗೂ ಆಶಿಸ್ತಿದ್ದೇನೆ ಏನಂತಂದರೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ನಡವಳಿಕೆಯಲ್ಲಿ ಮುಂದುವರಿಬೇಕು. ಯಾಕಂತಂದರೆ ಕೆಟ್ಟ ದಾರಿಯಲ್ಲಿ ಬಂದರೆ ಫ್ಯಾಮಿಲಿಗೆ ಒಂಥರ ಅವಮಾನ. ನಿಮಗೆಲ್ಲ ಗೊತ್ತಾನೆ, ಈಗೆಲ್ಲ ಡ್ರಗ್ಸ್ ಅದು ಇದೆಲ್ಲ ಇದಾಗಿದೆ. ನೀವು ಅದಕ್ಕೆಲ್ಲ ಎಡಿಕ್ಟ್ ಆಗಬೇಡ್ರಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ.
ಓಕೆ, ಬನ್ನಿ ಇವತ್ತು ಹೋಗುವ.
ಹಾಂ.
ಇವತ್ತು ಮತ್ತೆ welcome ವಿಡಿಯೋಗೆ. ಅಂದ್ರೆ ನೆನ್ನೆ ನೈಟ್ ವಿಡಿಯೋ ಮಾಡಿದ್ದೆ, ಅದ್ರದ್ದು ಕ್ಲಿಪ್ಸ್ ಎಲ್ಲ ನಿಮಗೆ ಆಡ್ ಮಾಡ್ತೀನಿ. ಬನ್ನಿ ಇವತ್ತು ಹೋಗುವ. ಇವತ್ತು ಏನಾಯ್ತು ನೋಡೋಣ. ಇವತ್ತು ಪುನಃ ಮಾರ್ನಿಂಗ್ ಬಂದಿದ್ವಿ. ಅಂದ್ರೆ ತ್ರೀ ಡೇಸ್ ಇರೋದು ಇಲ್ಲಿ function. Two days shooting already ಆಗಿದೆ. ಟೂ ಡೇಸ್ ಶೂಟಿಂಗ್ ಆಲ್ರೆಡಿ ಆಗಿದೆ. ಬನ್ನಿ ಇವತ್ತು ಫೋರ್ ಡೇಸ್ ಹೋಗೋಣ ಬನ್ನಿ.
ಹ್ಮ್, ಬನ್ನಿ ಹೋಗುವ.
ಹಾ, ತೋರಿಸಿದ್ದೀನಿ ನಿಮಗೆ ನೈಟ್ ಯಾವ ತರ ಇತ್ತು ಅಂತ, ಯಾವ ತರ ಎಲ್ಲ ಇದೆ ಅಂತ ನಾನು ತೋರಿಸಿದ್ದೀನಿ. ನೋಡಿ ಮಾರ್ನಿಂಗ್ ಯಾವ ತರ ಇದೆ ವೈಬ್, ತುಂಬಾ ಚೆನ್ನಾಗಿ ಕಾಣ್ತಿರ್ಬೋದು ವೈಬ್ ಎಲ್ಲ ಇವತ್ತು ಅಲ್ವಾ? ನಮ್ಮ ಜೊತೆ ಇವ್ರು ನಮ್ಮ ವಿಡಿಯೋಸಲ್ಲಿ ನೋಡಿರ್ಬೋದು ಮಂಜೇಶ್ ಅಂತ, ಅವ್ರು ಮತ್ತೆ ನಮಗೆ ಜಾಯ್ನ್ ಆಗಿ ಇವತ್ತು. ನಮ್ಮ ಓಲ್ಡ್ ಕ್ಯಾಮರಾ ಕೂಡ ಜಾಯ್ನ್ ಆಗಿದೆ, ಕ್ಯಾಮರಾ ಇಟ್ಕೊಂಡಿದ್ದಾನೆ. ಎಷ್ಟಾಗಿ ಇವತ್ತು ಒಂದಕ್ಕೆ? ಹೌದಾ, ಇಪ್ಪತ್ತು ರೂಪಾಯಾ? ಇದಕ್ಕೆ ಹದಿನೈದಾ? ನೋಡಿ ಬಣ್ಣ ಬಟ್ಟೆ ಎಲ್ಲ ನೋಡ್ತೀರಾ, ಬನ್ನಿ ಇಲ್ಲಿಗೆ. ನೀವು ನೋಡ್ತಿದ್ದೀರ ಅಂತ ಗೊತ್ತು. ನೋಡಿ ತಿಂತಾ ಇದ್ದಾನೆ ಅವನು. ಚೆನ್ನಾಗಿದ್ಯಾ? ತೆಗ್ದು ತೋರ್ಸೋದ್ ನಾವು ಒಂದ್ಸಲ ಹತ್ರದಿಂದ. ಚೆನ್ನಾಗಿದೆ ಅಲ್ಲ? ಬೇಡ, ನೀ ಈಗ ನಾನು ಬಂದ ಮೇಲೆ ನೀ ಕೇಳ್ದಲ್ಲ, ಬೇಡ.
ಆರಾಮ. ಇವರು ಕಬ್ಬು ಜ್ಯೂಸ್ ಕುಡಿತಿದ್ದಾರೆ, ಚೆನ್ನಾಗಿದೆ, ಕೇಳೋಣ. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಬ್ರೋ? ಸಖತ್ತಾಗಿದೆ ಅಲ್ವಾ ಫೆಸ್ಟಿವಲ್ ವೈಬು? ಸಖತ್ ಫೆಸ್ಟಿವಲ್ ವೈಬು. ಸೊ ಫ್ರೆಂಡ್ಸ್, ಇನ್ನೂ ಸ್ಟಾರ್ಟ್ ಆಗಿಲ್ಲ, ಭಗವತಿ ಬರ್ಬೇಕು ಇನ್ನು. ಆ ಬಾಕಿ ಇರೋ ಕ್ಲಿಪ್ಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ಈಗ ಒಂದು ಟೈಮ್ ಪಾಸಿಗೆ ಅಂತ ನಮ್ಮ ಹತ್ತಿರದ ಒಂದು ಗ್ರೌಂಡ್ಗೆ ಹೋಗಿದ್ದೀವಿ. ಜೊತೆ ನನ್ನ ಅಣ್ಣ ಇದ್ದಾನೆ, ನನ್ನ ವಿಡಿಯೋಸ್ ನೋಡಿರ್ಬೋದು. ನಮ್ಮ ಜೊತೆ ಇವನಿದ್ದಾನೆ. ಆಯ್ತು, ಬನ್ನಿ. ಇನ್ನೂ ಮುಗ್ದಿಲ್ಲ ವಿಡಿಯೋ. ನೋಡ್ತಾ ಇದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಓಕೆ.
ಕ್ಲೀನ್ ಸೆಟ್ ಅದ. ಹುಡುಗಿಯರು ತಗೊಂಡಂಗೆ ಮುತ್ತಪ್ಪ. ಹಬ್ಬ ತುಂಬಾ ಜೋರಾಗಿ ನಡೀತಾ ಇದೆ. ಹೌದೌದು, ನೋಡಿ ಅಲ್ಲಿ ಒಂದು ಹೋಯ್ತಾ ಹೋಗ್ಬಿಡ್ರ ಅಲ್ಲಿ ಹತ್ರ ಬಂದಾಗ ಹತ್ರ ಬಂದಾಗ ಪೂರ ಲಾಸ್ಟ್ ಯೂಟ್ಯೂಬ್ ಬರ್ಬೋದು ನಂಗೆ ತಗೊಳಕ.
ಫ್ರೆಂಡ್ಸ್, ವಿಡಿಯೋಗೆ ಇಷ್ಟೇ. ಇದ್ರದ್ದು ಪಾರ್ಟ್ ಟು ಏನಾದರೂ ಕೀ ಪಾಯಿಂಟ್ಸ್ ಏನಾದರೂ ಬೇಕಾದರೆ ನನಗೆ ಕಮೆಂಟ್ ಮಾಡಿ. ಮತ್ತು ನಮ್ಮ ಪೊನ್ನಂಪೇಟೆ ಜಾತ್ರೆ ಬರೋಕ್ಕಾಗದವರು, ಪೊನ್ನಂಪೇಟೆಯಿಂದ ಪೊನ್ನಂಪೇಟೆಯಿಂದ ಔಟ್ಸೈಡ್ಗೆ ಹೋಗಿ ಕೆಲಸ ಮಾಡ್ತಿರೋರಿಗೆ ಇದು ವೀಡಿಯೋನ ಶೇರ್ ಮಾಡಿ. ಅಂದರೆ ಜಾತ್ರೆಗೆ ಜಾತ್ರೆಗೆ ಬರೋಕ್ಕೆ ಆಗದವರಿಗೆ ಇದನ್ನ ಶೇರ್ ಮಾಡಿ. ಹ್ಞೂ ಈ ವಿಡಿಯೋಗೆ ಇಷ್ಟೇ. Bye bye, take care, peace out.